ಅರಣ್ಯ ಇಲಾಖೆ ಹಾಗೂ ರೈತರ ನೆಮ್ಮದಿ ಹಾಳು ಮಾಡುತ್ತಿದ್ದ ಕಾಜೂರು ಕರ್ಣ ಹೆಸರಿನ ಒಂಟಿ ಸಲಗವನ್ನು ಸೆರೆಹಿಡಿಯುವಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿದೆ. ಸೋಮವಾರಪೇಟೆ ತಾಲೂಕು ವ್ಯಾಪ್ತಿಯಲ್ಲಿ ಪುಂಡಾಟ ಮೆರೆಯುತ್ತಿದ್ದ ಕಾಜೂರು ಕರ್ಣ ಎಂದೇ ಖ್ಯಾತಿ ಪಡೆದಿದ್ದ ಅಂದಾಜು 40 ವರ್ಷ ಪ್ರಾಯದ ಸಲಗ ಸಾರ್ವಜನಿಕರಿಗೆ, ಸ್ಥಳೀಯ ನಿವಾಸಿಗಳಿಗೆ, ವಾಹನ ಸವಾರರಿಗೆ ಭಯಭೀತಿ ಹುಟ್ಟಿಸಿತ್ತು. ಸಾರ್ವಜನಿಕರು ಕಾಡಾನೆ ಸೆರೆ ಹಿಡಿಯುವಂತೆ ಒತ್ತಾಯಿಸಿದ ಹಿನ್ನೆಲೆ ಕಾರ್ಯಾಚರಣೆ ನಡೆಸಿದ ಅರಣ್ಯ ಇಲಾಖೆ ಕಾಡಾನೆ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಮತ್ತು ರ್ಯಾಪಿಡ್ ರೆಸ್ಪಾನ್ಸ್ ಟೀಂ ಸಿಬ್ಬಂದಿಗಳು ಯಡವನಾಡು, ಜೇನುಕಲ್ಲು ಬೆಟ್ಟ, ಮಾಲಂಬಿ, ನಿರ್ತಾ, ಹರದೂರು ಮೀಸಲು ಅರಣ್ಯದಲ್ಲಿ ನಿರಂತರ ಹುಡುಕಾಟ ನಡೆಸುತ್ತಿದ್ದರು. ಶುಕ್ರವಾರ ಕಾಜೂರು ಅರಣ್ಯದಲ್ಲಿ ವಾಸ್ತವ್ಯ ಹೂಡಿದ್ದ ಕಾಜೂರು ಕರ್ಣನನ್ನು ಗುರುತಿಸಿದ ಸಿಬ್ಬಂದಿ ಶನಿವಾರ ಬೆಳಿಗ್ಗೆ ಕಾರ್ಯಾಚರಣೆ ನಡೆಸಿ ಸೆರೆ ಹಿಡಿದಿದ್ದಾರೆ. ಅರವಳಿಕೆ ತಜ್ಞರಾದ Doctor Ramesh, Doctor Chityappa, sharp shooter Ranjan ಹಾಗೂ ಅರಣ್ಯಾಧಿಕಾರಿಗಳ ತಂಡ ಶನಿವಾರ ಬೆಳಗಿನ ಜಾವ 4 ಗಂಟೆಗೆ ಕಾರ್ಯಾಚರಣೆ ಪ್ರಾರಂಭಿಸಿದ್ದಾರೆ. 7:45ಕ್ಕೆ ಕಾಜೂರು ಜಂಕ್ಷನ್ ಬಳಿಯೇ ಬಂದ ಕಾಡಾನೆ ಅರಣ್ಯ ಇಲಾಖೆಯ ಜೀಪನ್ನು ಕಂಡ ತಕ್ಷಣ ದಾಳಿಗೆ ಮುಂದಾಗಿದೆ. ಕೂಡಲೇ ಶಾರ್ಪ್ ಶೂಟರ್ ರಂಜನ್ ಡಾಟ್ ಮಾಡಿದ್ದಾರೆ. ದುಬಾರೆಯ ಸಾಕಾನೆ ಶಿಬಿರದ ಹರ್ಷ, ಪ್ರಶಾಂತ, ಸುಗ್ರೀವ, ಧನಂಜಯ ಮತ್ತು ಜಯ ಮಾರ್ತಾಂಡ ಹೆಸರಿನ ಸಾಕಾನೆಗಳು ಕಾಜೂರು ಕರ್ಣನನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ಕಾಡಿನಲ್ಲಿ ನಡೆಸಿಕೊಂಡು ಬಂದವು. ಬಳಿಕ ಜೆಸಿಬಿ ಸಹಾಯದಿಂದ ಕಾಡಾನೆಯನ್ನು ಲಾರಿಗೆ ಹತ್ತಿಸಲಾಯಿತು.
ಕೆಲಸ ಜನಕ್ಕೆ ಗೊತ್ತಾಗಬೇಕಲ್ಲ.
ಅವರು ಯಾವಾಗ ಹೇಳ್ಬೇಕು ತಾನೆ, ರಾತ್ರಿನೇ ಕರ್ಸಿರ್ತಾರೆ.
ಅವ್ರು ಹೇಳಿದ್ರೆ ನಾನಿಲ್ಲ ಸುದೀಪ್ ಬೆಳಗ್ಗೆ 6 ಗಂಟೆಗೆ.
ಕಾಜೂರು ಕರ್ಣ ಅಂತ ಸ್ಥಳೀಯವಾಗಿ ಹೇಳ್ತಾ ಇದ್ರು. ಆ ಆನೆನ ನಾವು ಸುಮಾರು ಉಪಟಳ ಕೊಡ್ತಾ ಇತ್ತು. ಏನು ಇಲ್ಲಿ ಸ್ಥಳೀಯ ರೈತರ ಪ್ರಾಪರ್ಟಿ ಮತ್ತು ಈವನ್ ವೆಹಿಕಲ್ಸನ್ನು ಸಹ ಇದು ಡ್ಯಾಮೇಜ್ ಮಾಡಿ ಇದನ್ನು ಒಂದು ಕ್ಯಾಪ್ಚರ್ ಮಾಡಬೇಕು ಅಂತ ನಾವು ನಮ್ಮ ಮೇಲಾಧಿಕಾರಿಗಳಿಗೆ ರಿಕ್ವೆಸ್ಟನ್ನು ಕಳೆದ ವರ್ಷದಲ್ಲೇ ಕಳಿಸಿದ್ವಿ. ಆದರೆ ಇದೊಂದು ವಿಶೇಷ ಏನಂದರೆ ಇದು ಟ್ರ್ಯಾಕ್ ಆಗ್ತಿರ್ಲಿಲ್ಲ, ಈ ಆನೆ ನಮಗೆ ಸಿಗ್ತಾ ಇರಲಿಲ್ಲ. ಸೊ ಅಂಥ ಪರಿಸ್ಥಿತಿಲಿ ನಾವು ಅದನ್ನು ವಾಚ್ ಮಾಡಿ ಈಗ ಕಳೆದ ಒಂದು 15 ದಿವಸದಿಂದ ಅದು ಪ್ರತಿ ದಿವಸ ತೋಟಕ್ಕೆ ದಾಟೋದು, ಏನು ಕೋವರ್ಕಲ್ಲಿ ತೋಟಕ್ಕೆ ದಾಟೋದು, ಪುನಃ ಬರೋದು. ಅದನ್ನು ಕ್ಯಾಮ್ರಾಸನ್ನು ಸೆಟ್ ಮಾಡಿಕೊಂಡು ಅದು ಪ್ರತಿ ದಿವಸ ಮಾರ್ನಿಂಗು ಸುಮಾರು 6:45ರಿಂದ 7:45ರೊಳಗಡೆ ರೋಡನ್ನು ದಾಟ್ತಿತ್ತು. ಸೊ ನಾವು ಅದಕ್ಕೆ ಕಾರ್ಯಯೋಜನೆಯನ್ನು ಮಾಡಿಕೊಂಡು ನಮ್ಮ ದುಬಾರೆ ತಂಡದಿಂದ ಪ್ರಶಾಂತ, ಸುಗ್ರೀವ, ಧನಂಜಯ ಮತ್ತು ಹರ್ಷ, ಆಮೇಲೆ ಶ್ರೀರಾಮ, ಜೈಮಾರ್ತಂಡ, ಈ ಆನೆಗಳನ್ನು ನಾವು ತಂಡ ತಂದ್ಕೊಂಡು ನಮ್ಮ ನಾಗರಹೊಳೆ ವೆಟರ್ನರಿ ಡಾಕ್ಟರ್ ರಮೇಶ್ ಅಂತೇಳಿ, ನಮ್ಮ ಕ್ಯಾಂಪ್ ಇನ್ಚಾರ್ಜ್ ರಂಜನ್ನು ಮತ್ತು ನಮ್ಮ ACF Gopal, ನಾವು ಎಲ್ಲ ಸೇರಿಕೊಂಡು ಬೆಳಗ್ಗೆ ಸುಮಾರು ಒಂದು 7:40 ಟೈಮಿಗೆ ಅದನ್ನು ಡಾಟ್ ಮಾಡಿದ್ವಿ. ಡಾಟ್ ಆದಮೇಲೆ ಅದು ಸುಮಾರು ಒಂದು 300 ಮೀಟ್ರ್ ಕಾಡೊಳಗಡೆ ಹೋಗಿ ಅಲ್ಲಿ ಅದು ಪ್ರಜ್ಞೆ ತಪ್ಪಿ ಬಿತ್ತು. ನಂತರ ನಾವು ಆನೆಗಳನ್ನು ಫಾಲೋ ಮಾಡಿ ಅದನ್ನು ಕಟ್ಟಿ ಈಗ ಅದನ್ನು ಕ್ಯಾಪ್ಚರ್ ಮಾಡಿದ್ವಿ. ಸಕ್ಸಸ್ಫುಲ್ಲಾಗಿ ಆಪರೇಷನ್ ಆಗಿದೆ.
ಮಡಿಕೇರಿ ಕ್ಷೇತ್ರದ ಶಾಸಕ ಡಾ ಮಂತರ್ಗೌಡ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಅಭಿನಂದಿಸಿದರು. ಎಸಿಎಫ್ ಗೋಪಾಲ್, ಆರ್ಎಫ್ಒ ಶೈಲೇಂದ್ರ ಕುಮಾರ್ ಇದ್ರು.
ಈ ಆನೆ ಕಾರ್ಯಾಚರಣೆ ಇವತ್ತು ಅರಣ್ಯ ಇಲಾಖೆಯವರು ಮಾಡಿದ್ದಾರೆ, ನಿಜವಾಗ್ಲೂ ತುಂಬ ಸಂತೋಷ. ಯಾಕೆಂದರೆ ಈ ಒಂದು ಒಂಟಿ ಸಲಗ ನಮ್ಮೂರಲ್ಲಿ ತುಂಬಾ ತೊಂದರೆ ಕೊಡ್ತಾ ಇತ್ತು. ಹೊತ್ತಿಲ್ಲದ ಹೊತ್ತಲ್ಲಿ ಊರೊಳಗೆ ಬರ್ತಾ ಇತ್ತು, ಮತ್ತು ಜನಗಳು ತಿರುಗಾಡ್ಲಿಕ್ಕೆ ಕಷ್ಟ ಆಯ್ತಿತ್ತು, ವೆಹಿಕಲಲ್ಲಿ ಹೋಗ್ಲಿಕ್ಕೂ ಕಷ್ಟ ಆಯ್ತಿತ್ತು. ಮೇಯ್ನ್ ಈ ರೋಡಲ್ಲೇ ಅದು ಸಂಚಾರ ಮಾಡ್ತಿರೋದ್ರಿಂದ ಈ ಊರೊಳಗೆ ತುಂಬ ಜನಗಳಿಗೆ ತೊಂದರೆ ಆಯ್ತಿತ್ತು. ಸಂಜೆ ಆಯಿತು ಅಂತೇಳಿದರೆ ಯಾರೂ ತಿರುಗಾಡೋಕ್ಕೆ ಹೆದರ್ತಾ ಇದ್ರು. ಈಗ ಈ ಕಾರ್ಯಾಚರಣೆ ಮಾಡಿ ಆನೆನೇ ಹಿಡಿದಿರೋದು ನಿಜವಾಗ್ಲೂ ನಮಗೆಲ್ಲ ತುಂಬ ಸಂತೋಷ ಆಗಿ ನಾವು ಈ ದಿನ ಅದನ್ನ ನೋಡೋಕ್ಕಾಗಿ ಬಂದಿದ್ದೀವಿ.
ಸ್ವಲ್ಪ ಡೌನ್ ಮಾಡಿ.
ಆನೆ ಇನ್ನೂ ಚೆನ್ನಾಗಿರಲಿ ಹೋಗಿ, ಆದರೆ ನಮಗೆ ಇನ್ನು ತೊಂದರೆ ಇಲ್ವಲ್ಲ ಅನ್ನೋ ಒಂದು ಮನ್ಸಿಗೆ ನೆಮ್ಮದಿ ಇದೆ. ಹಾಗಾಗಿ ಈ ಕಾರ್ಯಾಚರಣೆ ಮಾಡಿದಂಥ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟವರಿಗೆ ನಿಜವಾಗಿ ನಮ್ಮ ಊರಿನ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
TV one news, Somwarpet.